ಹಾಯ್, ಹಲೋ, ನಮಸ್ಕಾರ. This is yours Karthik. So ಸ್ನೇಹಿತರೆ, ವೆಡ್ನೆಸ್ಡೇ ದಿನದ ಮತ್ತು ವೆಡ್ನೆಸ್ಡೇ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, happy Wednesday, nice Wednesday, ಎಲ್ಲರಿಗೂ ಒಳ್ಳೇದಾಗಲಿ, ಪ್ರತಿದಿನದಂತೆ ಈ ದಿನವು ಚೆನ್ನಾಗಿರಲಿ ಅಂತ ಹೇಳ್ತಾ, ಆ್ಯಸ್ ಯೂಶ್ವಲ್. ಸೊ ಏನಪ್ಪ ವಿಷಯ ಅಂತ ಅಂದರೆ, ಸೊ ನಟ್ಟು ಬೋಲ್ಟು ಗಿರಾಕಿನ ಗಿರಾಕಿನ ಇವರು ಸಪೋರ್ಟ್ ಮಾಡಿದಂಥವ್ರು. ಆ್ಯಂಡ್ then ಒಂದು ಓಟಲ್ಲಿ ನಗರಸಭೆನ ಜೆ ಡಿ ಎಸ್ ವಿರುದ್ಧ ಸೋಲ್ಕೊಂಡವರು ನನ್ ಅದರ್ ದ್ಯಾನ್ ಯಾರಪ್ಪ ಇವರು ಅಂತ ಅಂದರೆ, ನಮ್ಮ ಮಂಡ್ಯದ ಪಪ್ಪು ಅಂತಲೇ ಖ್ಯಾತಿ ಹೊಂದಿರೋ ನಮ್ಮ ನಮ್ಮ ರವಿ ಗಾಣಿಗ ಅವರು. ಸೊ ನನ್ ಅದರ್ ದ್ಯಾನ್ ನಮ್ಮ ರವಿ ಗಾಣಿಗ ಅಲಿಯಾಸ್ ಮಂಡ್ಯದ ಪಪ್ಪು ಅಲಿಯಾಸ್ ನಟ್ಟು ಬೋಲ್ಟು ಗಿರಾಕಿ. ಯಾಕೆ ನಟ್ಟು ಬೋಲ್ಟು ಅಂತ ಹೇಳ್ತೀನಿ ಅಂದರೆ, ಸೋ ಕಾಲ್ಡ್ ನಮ್ಮ ಡಿ ಕೆ ಶಿವಕುಮಾರ್ ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಂದಂಥ, ಬಾವುಟ ಹಾರಿಸಿದಂಥ ಏಕೈಕ ಕನ್ನಡಿಗರು, ಶೂರಾದಿ ಶೂರ, ಕನಕಪುರದ ವೀರ, ಸಾತನೂರಿನ ಶೂರ. ಸೊ ಇವ್ರಿಗೆ ಯಾಕೆ ಹಿಂಗೆಲ್ಲ ಹೇಳ್ತೀನಿ ಅಂತ ಅಂದರೆ, ಅಟ್ಲೀಸ್ಟು ಇನ್ಮೇಲಾದರೂ ಸ್ವಲ್ಪ ಡೀಸೆಂಟಾಗಿ ಡಿಗ್ನಿಫೈಡಾಗಿ ರಾಜಕಾರಣ ಮಾಡಲಿ. ಆಮೇಲೆ ನಮ್ಮನ್ನೆಲ್ಲ ಎಷ್ಟು ಮಾತಾಡ್ತಾರೆ. ಸೊ ನಾವು ಹಂಗೆ ಅನ್ಕಾನ್ಸ್ಟಿಟ್ಯೂಷನಲ್, ಅನ್ಪಾರ್ಲಿಮೆಂಟ್ರಿ ಯಾವುದು ಪದ ಇಲ್ಲ ಅಂತ ಹೇಳ್ತಾ, ಸೊ ನಮ್ಮ ಮಂಡ್ಯದ ಪಪ್ಪು ಅವರು ನಿನ್ನೆ ಜನ ಉಗಿತಾ ಇದ್ರೇನೋ ಪಾಪ, ಕೆರಗೂಡ್ಗೆ ಹೋಗೋಕ್ಕಂತೂ ಮುಖ ಮುಖ ಇಲ್ಲ. ಕೆರಗೂಡಲ್ಲಿ ಒಂದು ಭಾಗಕ್ಕೆ ಹೋಗಿ ಜನತಾ ದರ್ಶನ ಮಾಡಿದ್ರು. ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದರೆ ಒಬ್ಬ ಎಮ್ ಎಲ್ ಎ ಆದೋ ದಿನ ಬೆಳಗ್ಗೆ ಇದನ್ನೇ ಮಾಡಿರಿ ರವಿ ಗಾಣಿಗ ಅವರೇ, ಯಾವ್ದಾರ ಪಕ್ಷ ಆಗಿ. ನಾವು ನಾನು ಎಸ್ಪೆಷಲಿ ನಾನು ಏನಿದೆ ಅದನ್ನು ನಾನು ಒಪ್ಕೊಳ್ತೀನಿ. ನಾವು ಪಕ್ಕಾ ಜೆ ಡಿ ಎಸ್ಸು, ಯಾರನ್ನೇ ನಿಲ್ಲಿಸಿದ್ರು ಅವ್ರಿಗೆ ಓಟ್ ಹಾಕೋದು. ಬಟ್ ಒಳ್ಳೆ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ನಾವು ಹೇಳ್ತೀವಿ. So I am very proud of and I am very hats off. ನಾನು ನಿಮಗೆ ಧನ್ಯವಾದಗಳನ್ನ ಹೇಳ್ತಾ, ನೀವು ಆಯಿತು, ನೀವು ಹೇಳಿದ್ರಿ ಇಂಥ ಜನತಾ ದರ್ಶನನ ತಂದವರು ರಾಜ್ಯ ಮಟ್ಟದಲ್ಲಿ ನನ್ನ ಹೆಮ್ಮೆಯ ಕುಮಾರಸ್ವಾಮಿಯವರು. ಆ್ಯಂಡ್ then ಗ್ರಾಮ ವಾಸ್ತವ್ಯ ಮಾಡಿದಂಥವ್ರು ನನ್ನ ಹೆಮ್ಮೆಯ ನನ್ನ ಮಣ್ಣಿನ ಮಗ, ಮಗನ ಮಗ, ನನ್ನ ತಾಯಿ ಹೃದಯಿ, ನನ್ನ ಎರಡು ಬಾರಿಯ ಮುಖ್ಯಮಂತ್ರಿ, ನನ್ನ ಹೆಮ್ಮೆಯ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವ ಅಲಿಯಾಸ್ ಕೇಂದ್ರದ ಸಚಿವ ಅಲಿಯಾಸ್ ಎರಡು ಬಾರಿ ಮುಖ್ಯಮಂತ್ರಿ ಆದಂಥ, ಅತಿ ಚಿಕ್ಕ ವಯಸ್ಸಿನಲ್ಲಿ ಮುಖ್ಯಮಂತ್ರಿ ಆದಂಥ ಅಲಿಯಾಸ್ ನನ್ನ ರಾಮನಗರದ ಸುಪುತ್ರ, ಹಾಸನದ ಜಿಲ್ಲೆಯಲ್ಲಿದ್ದರು ರಾಮನಗರದ ಜಿಲ್ಲೆನ ದತ್ತು ಪಡೆದಂಥ ನನ್ನ ಹೆಮ್ಮೆಯ ಕುಮಾರಸ್ವಾಮಿಯವರು ಫಸ್ಟ್ ಟೈಮ್ ಆದಾಗಲೇ ಎಲ್ಲ ಮಾಡಿದ್ರು, ಮಾದರಿ ಆದರು, ಎಲ್ಲವೂ ಆಯಿತು, ಎಲ್ಲ ಸರಿ. ಆ ಮಾದರಿಲಿ ನೀವು ಹೋಗಿ ಅದು ಬಿಟ್ಬಿಟ್ಟು ಮಂಡ್ಯ ಜಿಲ್ಲೆಗೆ ನಮ್ಮ ಹೌದಪ್ಪ ನಮ್ದೇನೂ ಕೊಡುಗೆ ಇಲ್ಲ, ನಾವೇನೂ ಅಭಿವೃದ್ಧಿ ಮಾಡಲಿಲ್ಲ, ಆದರೂ ಮಂಡ್ಯಗೆ ನಾವು ಮೆಡಿಕಲ್ ಕಾಲೇಜ್ ಕೊಟ್ವಿ. ಹೌದಪ್ಪ ನಾವು ಮಂಡ್ಯ ಏನೂ ಮಾಡಲಿಲ್ಲ, ಮಂಡ್ಯ ಜಿಲ್ಲೆಗೆ ನಮ್ಮದು ಶೂನ್ಯ ಕೊಡುಗೆ, ಆದರೂ ನಾವು ಎಕ್ಸ್ಪ್ರೆಸ್ ವೇನ ಮಂಡ್ಯ ಜಿಲ್ಲೆಗೆ ಹೋಗೋ ರೀತಿ ಮಾಡಿ ರೈತರಿಗೆ ಒಂದು ಬೆನ್ನೆಲುಬಾಗಿ ನಿಂತ್ವಿ. ಹೌದಪ್ಪ ನಮ್ಮದು ಮಂಡ್ಯ ಜಿಲ್ಲೆಗೆ ಏನೂ ಕೊಡುಗೆ ಇಲ್ಲ, ಆದರೂ ದೇವೇಗೌಡರು ನೂರ ಅವರು ಒಬ್ಬರು ಮಾದೇಗೌಡರು ದೇವೇಗೌಡರು ಇವರೆಲ್ಲ ಸೇರಿ ನೂರ ತೊಂಬತ್ತೆರಡು ಟಿ ಎಮ್ ಸಿ ನೀರನ್ನ ಬರೋ ರೀತಿ ಮಾಡಿದ್ವಿ. ನಮ್ಮದೇನು ಕೊಡುಗೆನೇ ಇಲ್ಲ, ಆದರೆ ಕುಮಾರಸ್ವಾಮಿನ ಜನ ಗೆಲ್ಸಿದ್ರು. ಇವತ್ತು ಕೆ ಆರ್ ಎಸ್ಸು ತುಂಬ ಉಕ್ಕಿ ಹರಿತಾ ಇದೆ because of ನನ್ನ ಹೆಮ್ಮೆಯ ಕುಮಾರಸ್ವಾಮಿ ಅಲಿಯಾಸ್ ದೇವೇಗೌಡರ ಪುತ್ರ ಅಲಿಯಾಸ್ ಮಾಜಿ ಪ್ರಧಾನಿಯ ಸುಪುತ್ರ ಅಲಿಯಾಸ್ ನನ್ನ ಹೆಮ್ಮೆಯ ಎರಡು ಬಾರಿಯ ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿ ಅವರು ಮನೆ ಮನೆಗೆ ಕುಮಾರಣ್ಣ, ಕೆ ಆರ್ ಎಸ್ ನೀರು ರೈತರ ಜಮೀನಿಗೆ. ಸೊ ಇದನ್ನು ಅರ್ಥ ಮಾಡ್ಕೊಳಪ್ಪ ರವಿ ಗಾಣಿಗ ಅವರೇ, ಆಯಿತಾ? ಎಲ್ಲೋ ಏನೋ ಮಾಡಿಬಿಟ್ಟೆ ಬಿಟ್ಬಿಟ್ಟೆ, ಆಯಿತು, ನೀವು ಮಾಡಿ, ನೀವು ತನ್ನಿ, ನಿಮ್ದು ಏನು ಅಭಿವೃದ್ಧಿ ಏನು? ಮಂಡ್ಯ ಕಾಲೇಜ್ನ ಯಾವುದೇ ಕಾರಣಕ್ಕೂ ಹಾಸನಕ್ಕೆ ಬರ ಹಾಸನದ ಮಂಡ್ಯದಕ್ಕೆ ಬಿಡೋಕ್ಕೆ ಬರಲ್ಲ. ಅದನ್ನು ಇದು ಏನೋ ಇದನ್ನು ಕೊಡೋಕ್ಕಾಗಲ್ಲ, ಸಂಬಳ ಕೊಡೋಕೆ ಆಗ್ತಾಯಿಲ್ಲ ನಿಮಗೆ. ಎಂಟು ಯೂನಿವರ್ಸಿಟಿನ ಮುಚ್ಚಬೇಕು ಅಂತ ಹೋದಂಥ ಪುಣ್ಯಾತ್ಮರು, ಅದೆಲ್ಲ ಒಂದು ಕಡೆ ಇರಲಿ. ಅಭಿವೃದ್ಧಿನ ಮಾಡಪ್ಪ ರವಿ ಗಾಣಿಗ ಅವರೇ. ನೀವು ಡೀಸೆಂಟಾಗಿ ಹೇಳಿದ್ದೀರಾ, ನಾವು ನಮ್ಮ ಅಭಿವೃದ್ಧಿನ ಡೀಸೆಂಟಾಗಿ ಹೇಳಿದ್ದೀವಿ. ಆದ್ದರಿಂದ ಕುಮಾರಸ್ವಾಮಿ ಅವ್ರ ಮೇಲೆ ಜಿತ್ತು ಸಾಧಿಸೋದು ಅದೆಲ್ಲ ಬಿಟ್ಬಿಡಿ. ಎಲೆಕ್ಷನ್ ಬಂದಾಗ ನಾವು ಮಾಡ್ತೀವಿ, ನೀವು ಮಾಡ್ತೀರಾ, ನೀವು ದುಡ್ಡು ಹಂಚ್ತೀವಿ. ನಾ ಫೈನಲಿ ಮತದಾರನ ತೀರ್ಪು ನಿಮ್ಮ ನಿಮ್ಮ ಪರವಾಗಿ ಬಂದಿದೆ. ಸಾವಿರದ ಎಂಟುನೂರು ಓಟಲ್ಲಿ ಗೆದ್ದಿದ್ದೀರಾ. ನಮ್ಮ ಕೆ ವಿ ಶಂಕರೇಗೌಡರು ಮೊಮ್ಮಗ ಅವ್ರು ನಿಂತರು, ಆ ಒಂದು ಫಲವಾಗಿ ವೋಟ್ ಡಿವೈಡ್ ಆಯಿತು, ಹದಿನೈದು ಸಾವಿರ ವೋಟ್ ತಗೊಂಡ್ರು, ಗೆದ್ದಿದ್ದೀರಾ, ಸಂತೋಷ. ಕೆಲಸನ ಮಾಡಿ, ಆಯಿತಾ? ನಾವು ನಿಮ್ಮ ಥರ ಹೀಯಾಳ್ಸೋದಾಗಲಿ, ಇನ್ನೊಬ್ರ ಥರ ಇದು ಮಾಡೋದಾಗಲಿ, ಗಂಡಸ್ತನದ ಶಾಸಕರು, ಹಾರ್ಟ್ ಅಟ್ಯಾಕ್ ಗಿರಾಕಿ, ನಟ್ಟು ಬೋಲ್ಟು ಗಿರಾಕಿ, ನೀವು ಈ ಥರ ಎಲ್ಲ ನಾವು ಮಾತಾಡಲ್ಲ. So this is the real fact. ಚೆನ್ನಾಗಿ ಕೆಲಸ ಮಾಡಿ ರವಿ ಗಾಣಿಗ ಅವರೇ. ಆದರೆ ಹೌದಪ್ಪ, ನಮ್ಮದು ಶೂನ್ಯ, ಆದರೂ ಮಂಡ್ಯ ಜನತೆ ಇವತ್ತು ಖುಷಿ ಖುಷಿಯಾಗಿ ನಗ್ನಗ್ತಾ ನಮ್ಮ ಕುಮಾರಣ್ಣನ ಜೊತೆ ಕೈ ಜೋಡಿಸಿದೆ. So this is the real fact of ನನ್ನ ಹೆಮ್ಮೆಯ Kumaraswamy. As usual, it's signing off, it's yours Karthik.